ನಿಮ್ಮ ಮೊದಲ ಪ್ರಶ್ನೆ, ದೃಷ್ಟಿಯನ್ನು ಸ್ಪಷ್ಟಪಡಿಸಲು ಸಹಾಯ ಮಾಡುವ ಕಾಳು ಯಾವುದು? ಆಪ್ಷನ್ಸ್: ಎ ಕೆಂಪು ಬೇಳೆ, ಬಿ ಬಟಾಣಿ, ಸಿ ಧನ್ಯ ಮತ್ತು ಡಿ ಮೆಣಸು. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು ಬೇಳೆ. ಪ್ರತಿದಿನ ಆಹಾರದಲ್ಲಿ ಕೆಂಪು ಬೇಳೆಯನ್ನು ಸೇವಿಸುವುದರಿಂದ ನಮ್ಮ ದೃಷ್ಟಿ ಸ್ಪಷ್ಟಪಡಿಸಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಎರಡು, ಎಷ್ಟು ವರ್ಷ ತುಂಬಿದವರಿಗೆ ಮಕ್ಕಳಾಗುವ ಸಂಭವ ತುಂಬ ಕಡಿಮೆ ಇರುತ್ತದೆ? ಆಪ್ಷನ್ಸ್: ಎ ನಲವತ್ತೈದು, ಬಿ ಐವತ್ತು, ಸಿ ಇಪ್ಪತ್ತೈದು ಮತ್ತು ಡಿ ಮೂವತ್ತು. ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತು. ಮೂವತ್ತು ವರ್ಷಗಳ ಆದ ನಂತರ ಮಕ್ಕಳಾಗುವ ಸಂಭವ ತುಂಬ ಕಡಿಮೆ ಇರುತ್ತದೆ. ಪ್ರಶ್ನೆ ಮೂರು, ಚರ್ಮದ ಕಾಂತಿ ಹೆಚ್ಚಲು ಯಾವ ತರಕಾರಿ ಉಪಯುಕ್ತವಾಗುತ್ತದೆ? ಆಪ್ಷನ್ಸ್: ಎ ಬದನೆಕಾಯಿ, ಬಿ ಟೊಮೊಟೊ, ಸಿ ಕ್ಯಾರೆಟ್ ಮತ್ತು ಡಿ ಗೆಣಸು. ಸರಿಯಾದ ಉತ್ತರ ಆಪ್ಷನ್ ಬಿ ಟೊಮೊಟೊ. ಟೊಮೊಟೊವನ್ನು ಪ್ರತಿದಿನದ ಆಹಾರದಲ್ಲಿ ತಿನ್ನುವುದರಿಂದ ಚರ್ಮದ ಕಾಂತಿ ಹೆಚ್ಚಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ನಾಲ್ಕು, ಪ್ರತಿದಿನ ಆಹಾರದಲ್ಲಿ ಇದನ್ನು ಹೆಚ್ಚು ಬಳಸಿದರೆ ನಿಮ್ಮ ಮೂಳೆಗಳು ದುರ್ಬಲವಾಗುತ್ತದೆ. ಆಪ್ಷನ್ಸ್: ಎ ಸಕ್ಕರೆ, ಬಿ ಹಾಲು, ಸಿ ಉಪ್ಪು ಮತ್ತು ಡಿ ಮೊಸರು. ಸರಿಯಾದ ಉತ್ತರ ಆಪ್ಷನ್ ಸಿ ಉಪ್ಪು. ಪ್ರತಿದಿನದ ಆಹಾರದಲ್ಲಿ ಉಪ್ಪನ್ನು ಹೆಚ್ಚು ಬಳಸುತ್ತಿದ್ದರೆ ನಿಮ್ಮ ಮೂಳೆಗಳು ಮೊದಲು ದುರ್ಬಲಗೊಳ್ಳುತ್ತದೆ ಎಂದು ಡಾಕ್ಟರ್ಗಳ ಸಲಹೆಯಾಗಿದೆ. ಪ್ರಶ್ನೆ ಐದು, ಅತಿ ಹೆಚ್ಚು ಖರ್ಚಾಗುವ ಕಾಯಿಲೆ ಯಾವುದಾಗಿದೆ? Options: A cancer, B brain tumour, C ಹೃದಯಾಘಾತ ಮತ್ತು ಡಿ ಸ್ಪೈನಲ್ ಡ್ಯಾಮೇಜ್. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾನ್ಸರ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಖರ್ಚಾಗಲ್ಪಡುವ ಕಾಯಿಲೆ ಎಂದರೆ ಅದು ಕ್ಯಾನ್ಸರ್ ಎಂದು ಅಧ್ಯಯನ ಹೇಳುತ್ತದೆ. ಪ್ರಶ್ನೆ ಆರು, ರಕ್ತ ಹೆಚ್ಚಲು ಯಾವ ಪದಾರ್ಥ ಉಪಯೋಗಿಸಬೇಕು? ಆಪ್ಷನ್ಸ್: ಎ ದಾಳಿಂಬೆ, ಬಿ ಒಣದ್ರಾಕ್ಷಿ, ಸಿ ಕ್ಯಾರೆಟ್ ಮತ್ತು ಡಿ ಟೊಮೊಟೊ.
ಸರಿಯಾದ ಉತ್ತರ ಆಪ್ಷನ್ ಬಿ ಒಣದ್ರಾಕ್ಷಿ. ಒಣದ್ರಾಕ್ಷಿಯನ್ನು ಪ್ರತಿದಿನ ತಿನ್ನುವುದರಿಂದ ನಿಮ್ಮ ರಕ್ತ ಹೆಚ್ಚಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಏಳು: ಭಾರತದಲ್ಲಿ ವರ್ಷಕ್ಕಿಂತಲೂ ಹೆಚ್ಚು ಕಾಲ ಮಲ್ಟಿಪ್ಲೆಕ್ಸ್ನಲ್ಲಿ ನಡೆದ ಮೊದಲ ಚಲನಚಿತ್ರ ಯಾವುದು? ಆಪ್ಷನ್ಸ್: ಎ ಬಂಗಾರದ ಮನುಷ್ಯ, B K G F, C ಮುಂಗಾರು ಮಳೆ ಮತ್ತು ಡಿ ಕಾಟೇರ. ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಗಾರು ಮಳೆ. ಮಲ್ಟಿಪ್ಲೆಕ್ಸ್ನಲ್ಲಿ ವರ್ಷಕ್ಕಿಂತಲೂ ಹೆಚ್ಚು ಕಾಲ ನಡೆದ ಮೊದಲ ಕನ್ನಡ ಚಿತ್ರ ಮುಂಗಾರು ಮಳೆಯಾಗಿದೆ. ಪ್ರಶ್ನೆ ನಾಲ್ಕು: ಮೀನು ಯಾವ ರೀತಿ ಬೇಯಿಸಿ ತಿಂದರೆ ಉತ್ತಮ? Options: A tawa fry, B oil fry, C tandoori ಮತ್ತು ಡಿ ಸಾಂಬಾರ್. ಸರಿಯಾದ ಉತ್ತರ ಆಪ್ಷನ್ ಡಿ ಸಾಂಬಾರ್. ಮೀನನ್ನು ಸಾಂಬಾರ್ ಮಾಡಿ ತಿನ್ನುವುದರಿಂದ ಅದರ ಪೌಷ್ಟಿಕಾಂಶವು ನಮಗೆ ಆಹಾರದಲ್ಲಿ ದೊರೆಯುತ್ತದೆ ಎಂದು ವೈದ್ಯರ ಸಲಹೆಯಾಗಿದೆ. ಪ್ರಶ್ನೆ ಒಂಬತ್ತು: ದೇವರ ಮನೆಯಲ್ಲಿ ಹೆಚ್ಚು ಹಲ್ಲಿಗಳು ಕಾಣಿಸಿಕೊಂಡರೆ ಯಾವ ಸೂಚನೆಯಾಗುತ್ತದೆ? ಆಪ್ಷನ್ಸ್: ಎ ಕಷ್ಟ ಹೆಚ್ಚಾಗುವಿಕೆ, ಬಿ ನಷ್ಟವಾಗುವಿಕೆ, ಸಿ ಕೆಲಸ ಆಗುವುದಿಲ್ಲ ಮತ್ತು ಡಿ ಒಳ್ಳೆಯದು. ಸರಿಯಾದ ಉತ್ತರ ಆಪ್ಷನ್ ಡಿ ಒಳ್ಳೆಯದು. ದೇವರ ಮನೆಯಲ್ಲಿ ಹಲ್ಲಿಗಳು ಕಾಣಿಸಿಕೊಳ್ಳುವುದರಿಂದ ದೇವರ ಪ್ರತಿರೂಪ ಮತ್ತು ಒಳ್ಳೆಯದಾಗುವುದು ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಪ್ರಶ್ನೆ ಹತ್ತು: ಆಲೂ ಚಿಪ್ಸ್ ತಿನ್ನುವುದರಿಂದ ಯಾವ ಸಮಸ್ಯೆಗೆ ಹೆಚ್ಚು ಗುರಿಯಾಗುತ್ತಾರೆ? ಆಪ್ಷನ್ಸ್: ಎ ಕೊಲೆಸ್ಟ್ರಾಲ್, ಬಿ ಮಲಬದ್ಧತೆ, ಸಿ ಹೃದಯದ ಸಮಸ್ಯೆ ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯದ ಸಮಸ್ಯೆ. ಆಲೂ ಚಿಪ್ಸನ್ನು ಹೆಚ್ಚು ತಿನ್ನುವುದರಿಂದ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಹೃದಯದ ಸಮಸ್ಯೆ ಹೆಚ್ಚು ಗುರಿಯಾಗುತ್ತಾರೆ.